ಕನ್ನಡ ಕ್ವಿಜ್ ಭಂಡಾರ ಚಾನೆಲ್ ನಿಮ್ಮ ಮೊದಲನೆಯ ಪ್ರಶ್ನೆ ಪೋರ್ಚುಗಲ್ ರಾಜಧಾನಿ ಯಾವುದು ಆಪ್ಷನ್ ಎ ಟೋಕಿಯೋ ಆಪ್ಷನ್ ಬಿ ಬೆರ್ಲಿನ್ ಆಪ್ಷನ್ ಸಿ ಆಪ್ಷನ್ ಡಿ ಲಿಸ್ಬನ್ ಸರಿಯಾದ ಉತ್ತರ ಆಪ್ಷನ್ ನಿಮ್ಮ ಎರಡನೆಯ ಪ್ರಶ್ನೆ फ्रेग्नली उपयोगiswa arnila yaudu ऑप्शन ए अमोनिया ऑप्शन बी ओजोन ऑप्शन सी क्रिप्टन ऑप्शन डी इंगालस सरियादा उत्तर ऑप्शन ए अमोनिया निम्बर प्रश्ने हिमोग्लोबि तैयारिका ऑप्शन ए e, सी आश्शन बिता्रप्शन अल्यूमियम आशनडी सरिया उत्तर ऑप्शन ए e, कब्ब

ನಿಮ್ಮ ಐದನೆಯ ಪ್ರಶ್ನೆ ಆರೋಗ್ಯವಂತನ ಹೃದಯ ಬಡಿತ ಒಂದು ನಿಮಿಷಕ್ಕೆ ಎಷ್ಟಿರಬೇಕು ಆಪ್ಷನ್ ಎ ಎಂಬತ್ತು ಬಾರಿ ಆಪ್ಷನ್ ಬಿ ಎಪ್ಪತ್ತು ಬಾರಿ ಆಪ್ಷನ್ ಸಿ ಅರವತ್ತು ಬಾರಿ ಆಪ್ಷನ್ ಡಿ ಎಪ್ಪತ್ತೆರಡು ಬಾರಿ ಸರಿಯಾದ ಉತ್ತರ ಆಪ್ಷನ್ ಡಿ ಎಪ್ಪತ್ತೆರಡು ಬಾರಿ ನಿಮ್ಮ ಆರನೆಯ ಪ್ರಶ್ನೆ ನಮ್ಮ ಸೌರವ್ಯೂಹದಲ್ಲಿ ಒಟ್ಟು ಎಷ್ಟು ಗ್ರಹಗಳಿವೆ ಆಪ್ಷನ್ ಏಳು ಆಪ್ಷನ್ ಬಿ ಆರು ಆಪ್ಷನ್ ಸಿ ಐದು ಆಪ್ಷನ್ ಡಿ ಎಂಟು ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಎಂಟು ನಿಮ್ಮ ಏಳನೆಯ ಪ್ರಶ್ನೆ ನೇರಳಾತೀತ ವಿಕಿರಣಗಳಿಂದ ನಮ್ಮನ್ನು ರಕ್ಷಿಸುವ ಅನಿಲ ಯಾವುದು ಆಪ್ಷನ್ ಎ ಸಾರಜನಕ ಆಪ್ಷನ್ ಬಿ ಜಲಜನಕ ಆಪ್ಷನ್ ಸಿ ಓಝೋನ್ ಆಪ್ಷನ್ ಡಿ ಆಮ್ಲಜನಕ ಸರಿಯಾದ ಉತ್ತರ ಆಪ್ಷನ್ ಸಿ ಓಝೋನ್ ನಿಮ್ಮ ಎಂಟನೆಯ ಪ್ರಶ್ನೆ ಅಕ್ಬರನ ವಿತ್ತ ಮಂತ್ರಿಯಾಗಿದ್ದವರು ಯಾರು ಆಪ್ಷನ್ ಎ ತಾನ್ಸೇನ್ ಆಪ್ಷನ್ ಬಿ ಮಾನ್ಸಿಂಗ್ ಆಪ್ಷನ್ ಸಿ ಬೀರ್ಬಲ್ ಆಪ್ಷನ್ ಡಿ ತೋಡಾರಮಲ್ ಸರಿಯಾದ ಉತ್ತರ ಆಪ್ಷನ್ ಡಿ ತೋಡಾರಮಲ್ ನಿಮ್ಮ ಒಂಬತ್ತನೆಯ ಪ್ರಶ್ನೆ మానవన హృదయ తూక ఎస్ ఏ 100 గ్రామ్ నూరు గ్రం ఆప్ సిర ఆప్షన్ డి గ్రామ్ గ్రం ని ప్రశ్నే ಮಹಾಭಾರತವನ್ನು ರಚಿಸಿದವರು ಯಾರು ಆಪ್ಷನ್ ಎ ವ್ಯಾಸರಾಯ ಆಪ್ಷನ್ ಬಿ ವೇದವ್ಯಾಸ ಆಪ್ಷನ್ ಸಿ ಗಣಪತಿ ಆಪ್ಷನ್ ಡಿ ವಿಷ್ಣು ಸರಿಯಾದ ಉತ್ತರ ಆಪ್ಷನ್ ಬಿ ವೇದವ್ಯಾಸ ಇದೇ ರೀತಿಯ ಹೆಚ್ಚಿನ ಕ್ವಿಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ